Hi friends, hi friends,
Hi friends,
ಏನು ಮಾಡಕತ್ತೀರಿ?
ನಾವು ಚಿಕನ್ ಮಾಡ್ತಿದ್ವಿ.
ಏನು ಮಾಡಕತ್ತೀರಿ?
ಚಿಕನ್ chicken chicken
ಚಿಕನ್ ಚಿಕನ್ chicken
ಎಲ್ಲಿ ಮಾಡ್ತೀರಿ ಎಲ್ಲಿ ಮಾಡ್ತೀರಿ ಚಿಕನ್?
ನೋಡಲ್ಲಿ ಒಂದ್ ಕೆಜಿ.
ಎಷ್ಟು ತಂದ್ರಪ್ಪ ಚಿಕನ?
ಒಂದ್ ಕೆಜಿ.
ಮೆಲ್ಕು ಸೌಂಡ್ ಬಾಕ್ಸ್ ಹೊಡೆದೋಯ್ತು ನಡಿ.
ಇಲ್ಲೈತಿ.
ಹ್ಞೂ, ರೆಡಿ ಮಾಡಮ್ರ? ಕಡಿತಂದ್ರ?
ಚಿಕನ್ ಇಲ್ಲ ಅದಾವ. ಫ್ರೆಂಡ್ಸ್,
ಹಾಂ, ಇದ್ರಾಗ ಏನೇನು ಹಾಕ್ರಪ್ಪ?
ಖಾರ, ಎಣ್ಣೆ, ಎಣ್ಣೆ, ಟಮಾಟೆ ಹಣ್ಣು, ಮೆಣಸಿನಕಾಯಿ,
ಹಾಂ, ಸ್ವಲ್ಪ ಕೊತ್ತಂಬರಿ, ಮತ್ತೆ ಸ್ವಲ್ಪ ಕೊಬ್ಬರಿ ಪುಡಿ, ಒಂದು ಮಸಾಲೆ
ಕೊತ್ತಂಬರಿ,
ಕೊಬ್ಬರಿ ಪುಡಿ, ಮಸಾಲೆ ಚೀಟ್,
ಚೀಟು, ಅಲ್ಲ ಪೇಸ್ಟ್ ಇದ್ರೊಳಗೆ ಹಾಕೈತಿ ಆಗಲ್ಲ ಎಲ್ಲ ಆಲ್ರೆಡಿ. ಇನ್ನೇನಿದ್ರೆ ಗಾಯ ಒಂದು ಕೆ ಜಿ ಚಿಕನ್ ಐತಿ.
ಒಂದ್ ಕೆಜಿ ಚಿಕನ್.
ಹ್ಞೂ, ಒಂದು ಕೆ ಜಿ ಚಿಕನ್ ಐತಿ. ಎಲ್ಲರೂ ಮಾಡ್ಕೊಂಡು ಹೊಡ್ಯೋದ ಇನ್ನು. ಮಾಡಿದೆ ಇದು ಖಾರ ಉಪ್ಪು.
ನೋಡ್ರಿ, ಒಂದ್ ಕೆಜಿ ಚಿಕನ್ ಅಷ್ಟು ಐತಿ ಇಷ್ಟೇ.
ಹ್ಞೂ, ಸಾಕು ಬಿಡೋ ಮಾರ, ನೀನು ಎಷ್ಟು ಮಾತಾಡ್ತೀನಿ,
Hi friends.
ಸಾಕು ಬಿಡೋ ಮಾರ ನೀನ. ಖಾರ ಉಪ್ಪು ಸ್ವಲ್ಪ ಇದಕ್ಕಾಗಲ್ಲ, ಇದಾಗಲ್ಲ. ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಒಲೆ ಹಚ್ಬಿಡೋದು, ಒಲೆ ಒಲೆ ಹಚ್ಬಿಟ್ಟು ಕೊಬ್ಬರಿ ಕೊಬ್ಬರಿ ಹಾಕಿ ಸ್ವಲ್ಪ ತೋರ್ಸು.
ಹ್ಮ್ ಕಡಿ.
ನೀನು ಒಟ್ಟಿಗೆ ಏಯ್ ಇದ್ರ ಕೊಬ್ಬರಿ ಹಾಕಿ
ಚಟ್ನಿ,
ಆಗೋತು. ಮಿಕ್ಸ್ ಮಾಡಿಬಿಡೋದು.
ಮಸಾಲೆ ಚಟ್ನಿ
ಹಾಕಿ ಮಿಕ್ಸ್ ಮಾಡಿಬಿಡೋದ.
ಮತ್ತೆ
ಆಯ್ತಾ? ಇನ್ನೇನಿದ್ರು ಒಲೆ ಹಚ್ಚಿ ಮೇಲೆ ಇಟ್ಬಿಟ್ರೆ ರೆಡಿ ಚಿಕನ್.
ಆಗೋತು.
ಚಿಕನ್ ತಿಂದ್ಬಿಡ್ದ ನೋಡಕತ್ತೆ ಅದನ್ನ. ಟೇಸ್ಟ್ ಹೆಂಗೈತೆ ನೋಡೋದು ಖಾರ ಉಪ್ಪು
ಬರೀತಿ ಸ್ಟಾರ್ಟಿಂಗ್.
ಅದ್ಭುತ ಆತೆ.
ಹಾ,
ಸೂಪರ್.
ಇನ್ನ ಒಲೆ ಐತೆ ಸರಿ, ನೋಡೋಣ ಹೆಂಗೈತೆ. ಮಳೆ ಬಂದತ್ತಲ್ಲ, ಒಲಿ ಸರಿ ಹತ್ತವತ್ತ ಇಟ್ಟಿವಿ ಇನ್ನೇನು ಒಳಗೆ ಒಲಿ ತೋರ್ಸಪ್ಪ ಒಳಗ.
ಆ ಕಡೆ ಸೈಡ್.
ತೋರ್ಸಲ್ಲ.
ಬರ್ತಾವ.
ನೀನು ಬರ್ಬೇಕಪ್ಪ.
ಸಾಲಿಗೆ ಯಾವಾಗ ಹೋಗ್ರಪ್ಪ?
ನಾಳೆ.
ನಾಳೆ ಶನಿವಾರ ಒಪ್ಪತ್ತೋಗಿ ಬಿಟ್ಬಿಡೋದ, ಮತ್ತು ಸೋಮವಾರಲಿಂದ ಸ್ಟಾರ್ಟ. ಚಿಕನ್ ಹಂಗೆ ಕುದಿಯಕತ್ತೈತೆ ಆ ಕಡೆ.
ಗಾನ ಮೆಣಸಿನ್ಕಾಯಿ ಕುಂತಲ್ಲೇ ಮಾಡು.
ಮೆಣಸಿನ್ಕಾಯಿ.
ಇವಾಗ ಮಸಾಲ ಹಾಕ್ತಿದೀವಿ ನಾವು. ಚಿಕನ್ ಇಟ್ಕೊಂಡ್ಬಿಡ್ತೀವಿ. ನೋಡಿದ್ರ ಫ್ರೆಂಡ್, ಹೆಂಗಿದೆ?
ಇನ್ನೊಂದು ಐದು ನಿಮಿಷ ಕುದಿಲಿ, ಸ್ವಲ್ಪ ಮಸಾಲೆ ಹಾಕಿ.
ಬೆಲ್ಲ ಹೋದಾಗ ಹೋಗೈತ್ ಬ್ಯಾಗ್.
ಮಾಮ, ಇದು ಹಾಕಿಲ್ಲ.
ಒಳಗೆ ಹತ್ರ ಇದೆ. ಕುಂತ್ಕಂದಾರ ಬೀಗ್ರ ಊಟ ಕೊಡೋದು ಈಗ. ಮತ್ತೆ ಪ್ಲೇಟ್ ಇಟ್ಬಿಡಪ್ಪ, ಒಂದೊಂದು ಪ್ಲೇಟ್ ಎಲ್ಲಾರು. ಇಲ್ಲ, ಚಿಕನ್ ಬಂದಿಲ್ಲ, ಅದೇ ಮಾಡಿದ್ನಲ್ವ ನಾನು.
ಹಾ, ಬಂದಿಲ್ರಿ, ಅದಕ್ಕೆ ಕುಂತೀವ್ರಿ.
ಹ್ಞೂ ಬಾ ಹನುಮಂತ, ಡ್ರೈ ತೆಗೆದು ಬಿಡೋಣ ಬಾ. ಅಷ್ಟೇ ನಾನು ವಿಡಿಯೋ ಮಾಡ್ತೀನಿ.
ನೀರ್ ಹಾಕ್ತೇನು?
ನೀರು ಹಾಕ್ಬಿಡಮ್ಮ, ಸ್ವಲ್ಪ ಡ್ರೈ ತಕ್ಕಂದು ಸ್ವಲ್ಪ ನೀರು ಹಾಕ್ಬಿಟ್ರೆ ಸಾರು ಉಗಿ ಒಂದು ಉಗಿ ಕುತ್ತಿ ಅಂತ ಆಮೇಲೆ ಡ್ರೈ ತಿನ್ನೋದ್ಗೆ ಇದು ಸಾಂಬಾರು ಈ ಥರ ತೆಳು ಈಗ ಬಾ ಅಂತ ಆಮೇಲೆ ಭಾರಿ ಆಗತ್ತೆ ತಿನ್ನಕ. ಸಾರು ಅಷ್ಟು ನೀಡೋದು ಬಿಡ್ಬೇಕು ಎಲ್ಲಾರ್ದು ಅಷ್ಟು ಸಾಕು. ಪೀಸ್ ಅಷ್ಟೇ ಡ್ರೈ ಏನಪ್ಪ ಇದು ಸುಮ್ಮ ಟೇಸ್ಟ್ ನೋಡೋಕೆ ಅಷ್ಟ ಇದೆ. ಆಮೇಲೆ ಸಾಂಬಾರು ಹೊಡಿಯಂಬ್ರಿ ಅಂತ. ನಮ್ಮ ಒಬ್ಬ ಹಲ್ಕಿಶೆ ಬಂದನ್ ಬಾ ನಮ್ಮ ಏರಿಯಾಗ. ಹ್ಞೂ
ಸರಿ.
ಮತ್ತು ನನಗೆ ಯಾಕೆ ಎರಡು ಪೀಸ್ ಬಂದಿಲ್ಲ ಅಂತ ಅನ್ಕೊಂಡು ಎರಡು ಪೀಸ್ ಹಾಕಿದೆ. ಇದು ಇದು ಕ್ಯಾಮ್ರಾಮ್ಯಾನ್ಗೆ ಏನು ವಿಡಿಯೋ ಮಾಡಕತ್ತಾನ ಆತಗ. ಇದು ಸಣ್ಣದೊಂದು ಕೋಳಿ ಬಂತಿಲ್ಲ, ಒಂದು ಇದೊಂದು ಕೋಳಿ ಮುರ್ಕೊಂಡ್ ತಿನ್ಬೇಕು ಇದನ್ನ. ಖಡಕ್ ರೊಟ್ಟಿ, ಚಿಕನ್ ಡ್ರೈ.
ಹೇಗಿದೆ? ಇಲ್ಲಿ ಒಬ್ಬ ಹಲ್ಕಿಶ ನೀತ. ಹ್ಮ್ ಬಾಳ್ ಮಾಡಿ ಬಿಡ್ರಿ, ಬರೈತಿ ಬಾರಾಗಿದೆ, ಬರೈತ್ ನೋಡ್ರಿ ಅಂದ್ರ. ಹ್ಮ್ ಚಲೋ ಆಯ್ತು,
ಬರತ್ರಿ.
ಸೂಪರ್. ಉಪ್ಪು ಖಾರ ಟೇಸ್ಟ್ ಆಗ್ಬಿಡೈತಿ ನೋಡ್ರ, ಬಾರಿ ಆಯ್ತು
ಉಪ್ಪು ಖಾರ ಟೇಸ್ಟ್ ಇದೆ.
ಮಾತ್ರ ಸೂಪರ್.
ಇನ್ನ ಸಾಂಬಾರ್ ಬಾಕಿ ಐತೆ, ಸಾಂಬಾರ್ ಕೂಡ ಚಿಕನ್ ಐತೆ, ಅದನ್ನ ಹಾಕ್ಕೊಂಡ್ ನೋಡ್ರಿ.
ಹ್ಮ್
ಆತಾತ ಸಾಂಬಾರ್ ತಂತ ಬಾ ಮತ್ತೆ ಸಾಂಬಾರ್ ಹಾಕ್ಯಂಡ್ ಬಾ.
ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಾ. ಮತ್ತೆ ಆಗಿ ಬಿಡ್ತೀನಿ.
ಪೀಸ್ ಬೇಕಾ ಬೇಡ
ಪೀಸ್ ಬೇಕು ನಮಗೆ. ಸ್ವಲ್ಪ ಸಾಕು.
ಮಣಪ್, ನೀವು ಪೀಸ್ ಬೇಕಾ ಬೇಡ? ನಿನಗ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಬೇಡ, ಕ್ಯಾಮ್ರಾಮ್ಯಾನ್ ಸರಿ ವಿಡಿಯೋ ಮಾಡಲ್ಲ.
ಬರೀ ಎರಡು ಪೀಸ್.
ತಾಗಡಪ್ಪ ನೀನು ದೊಡ್ಡ ಮ್ಯಾನ್ ತೋರ್ಸಪ್, ದೊಡ್ಡ ಮ್ಯಾನ್ ಹೆಂಗದನಂತ. ಹಾಂ ಹಿಂಗ ದೊಡ್ಡ ಮ್ಯಾನ್.
ಏ ಸವ ಹಾಕ್ಸವ.
ಎಣ್ಣೆ ಎಲ್ಲ ಹೊಡ್ಕೊಂಬಿಟ್ಟು ನಮ್ ಸಾವು.
ನೋಡಪ್ಪ, ಇದು ತಿನ್ನೋದ್ರೆ ಡೌಟ್ ಇತ್ತ.
ಇನ್ನೊಂದು ಪೀಸ್.
ಇದೊಡ್ಡ ತಿನ್ ಪೀಸ್ ಫಸ್ಟ್ ದೊಡ್ಡ ಸಾಂಬಾರ ಪೀಸ್ ಯಾರು ಬೇಕಾ? ತಡಿ, ರೈಸ್ ಇಟ್ಬಿಟ್ಟು ತಡ್ರಪ್ಪ.
ಬೇಸ್ ಕುಂದಿದೆ,
ಕುದ್ದೈತೆ ಕುಂದೈತೆ
ಕುದ್ದೈತೆ, ಏನಕ್ ಬರ್ಲಿಲ್ಲ.
ಹೌದಾ?
ಬೇಸ್ ಬೆಂದಿದೆ. ಆ ಬೆಂದೈತೆ.
ನೋಡಪ್ಪ, ಸ್ವಲ್ಪ ಅನ್ನ ಇಡ್ಬೇಕಲ್ಲ, ಬರೀ ನೀವು ಸಾರು ಕೂಡ ಕಚ್ರಿ ಹಂಗೆ. ಎಲ್ಲರಿಗೂ ರೈಸ್ ಬಂತಾ? ಬಂತಾ?
ಸಕ್ಕತ್ತಾಗಿದೆ.
ಆಹಾ
ಸಖತ್.
ಹಾಂ
ಆಯ್ತು ನೋಡು.
ಆಹಾ, ಏನ್ ರುಚಿ ಇದೆ. ಆಹಾ, ಅನ್ನ ಸಾಂಬಾರ್ ಹಾಗೆ ಕಲಿಸ್ಬೇಕು, ಪೀಸ್ ಆಗ್ಬೇಕು ಹೊಡೆದ್ರೆ.
ಮಮ್ಮಿ ಮಮ್ಮಿ
ಭಾರಿ ಸೂಪರ್.
ಬೇಡ ತಿನ್ನಂಗ ಆಗ್ಬೇಕು.
ಈ ಜನ್ಮದಾಗ ಈ ತರ ಉಂಡೇ ಇಲ್ಲ ನಾನು. ಹಾಯ್ ಫ್ರೆಂಡ್ಸ್, ಇದೇ ರೀತಿ ಮಾಡ್ಕೊಳ್ಳಿ, ಇದೇ ರೀತಿ ತಿನ್ಕೊಳ್ಳಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Bye friends.
ಏನಪ್ಪ ಊಟ ಆತಾ? ಹಾಂ, ತಳ್ರಿ ತಳ್ರಿ.
ಹೆಂಗೈತ್ ನೋಡಿ.
ಬಗಣೆ ಬೇಕಾಗತ್ತೆ, ಬಗಣೆ.
ಏ ತಳ್ರಿ, ಏನ ಬೇಸ ಊಸ್ ಹೊಡ್ತಿರಲ್ಲ ಹೆಂಗ
ದೊಡ್ಡ ಬಂದ್ರೆ ನಾನೇ.
ಮಾಡಾಗತ್ತೆ, ಹೋಗ್ರಿ ಜಲ್ದಿ ತೊಳ್ರಿ. ಆತ ತೊಳೆದಾತ
ಏ ಲೀತಾ, ಲೇ ಬಾರೆ. ಏ ಲೇ ಒಂದ್ ತೊಳ್ದಿದೆ.
ಮಕ್ಕಳೇ.
ಏ ಇದಂತಲೇ
ಮನಪ್ಪ, ಸಾಕ್ ಬಾ.
ಮಾಮ. ಏ ಕೈ.
ಏ ಇದನ್ನ ಇದನ್ನ ಹಂಗ ಬಿಟ್ಟು ಹೊಂಟ್ರಲ್ಲ ಲೇ ಹನುಮಂತ. ನೋಡ್ರಿ ಫ್ರೆಂಡ್ಸ್, ಊಟ ಮಾಡ್ರಿ ಇಟ್ಟತನ. ಇದು ಒಂದು ಬೋವಿನ ತೊಳ್ಯಾಕ ನಾನು ಯಾಕೆ ತೊಳ್ಳಿ, ನೀನು ಯಾಕೆ ತೊಳ್ಳಿ?